ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೇಣ್ಯವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ಲರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತ ಅಂದ್ಬಿಟ್ಟು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ. ತಮ್ನೈಲಲ್ಲಿ ಆಲ್ರೆಡಿ ನೀವೆಲ್ಲ ನೋಡಿರ್ತೀರಾ. ಹೌದು, ಈ ಬಾರಿ ಬರ್ತಾ ಇರುವಂತಹ ಮಾರ್ಚ್ 1ನೇ ತಾರೀಕಿಂದ ಮಾರ್ಚ್ 6ನೇ ತಾರೀಕುವರೆಗೂ ನಡೆಯುವಂತಹ ರಾಯರ ಪಟ್ಟಾಭಿಷೇಕ ಉತ್ಸವ ಹಾಗೂ ರಾಯರ ವರ್ಧಂತಿ ಮಹೋತ್ಸವದ ಬಗ್ಗೆ, ಆ ಒಂದು ಪರ್ವಕಾಲದಲ್ಲಿ ಈ ರಾಯರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನನಗೆ ಮಂತ್ರಾಲಯದಿಂದ ಇನ್ವಿಟೇಷನ್ ಕಾರ್ಡ್ ಬಂದಿದೆ. ಶ್ರೀ ರಾಘವೇಂದ್ರ ಗುರು ವೈಭವೋತ್ಸವ ಮತ್ತು 430ನೇ ವರ್ಧಂತಿ ಉತ್ಸವ ಮತ್ತು 404ನೇ ಪಟ್ಟಾಭಿಷೇಕ ಉತ್ಸವಕ್ಕೆ ಒಂದು ಆಹ್ವಾನ ಪತ್ರಿಕೆಯನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ ಮಂತ್ರಾಲಯದಿಂದ. ಈ ಒಂದು ಇನ್ವಿಟೇಷನ್ ಕಾರ್ಡು ಆ್ಯಕ್ಚುಲಿ ನನಗೆ 12th ಈ ಮಂತ್ ಫೆಬ್ರವರಿ 12ಗೆ ನನ್ನ ಕೈಗೆ ಬಂದು ಸೇರಿತು. ಆ್ಯಕ್ಚುಲಿ ಅವತ್ತಿನ ದಿನ ಹುಣ್ಣಿಮೆ ಇತ್ತು. ಹುಣ್ಣಿಮೆ ದಿನ ನಾನು ಪೂಜೆ ಮಾಡಿ ಹೊರಗೆ ಬಂದಂಥ ಸಂದರ್ಭದಲ್ಲಿ ಪೋಸ್ಟ್ ಅವ್ರು ಬಂದು ನನಗೆ ಈ ಒಂದು ಇನ್ವಿಟೇಷನ್ನ ತಲುಪಿಸಿದ್ರು ನನಗೆ. ಆ್ಯಕ್ಚುಲಿ ಈ ಇನ್ವಿಟೇಷನ್ನು ಲಾಸ್ಟ್ ಇಯರ್ ಕೂಡ ನನಗೆ ಬಂದಿತ್ತು. ಇನ್ನು ಇದು ಹೇಗೆ ನಿಮ್ಮ ಮನೆಗೆ ಬಂದು ತಲುಪುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ಬೇಕಂದ್ರೆ ಕೆಲವೊಬ್ರು ಕೇಳ್ತೀರಾ, ಅದಕ್ಕೋಸ್ಕರ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ಈ ಒಂದು ಇನ್ವಿಟೇಷನ್ ನಿಮ್ಮ ಮನೆಗೆ ಅಂದರೆ ಅಲ್ಲಿ ಮಂತ್ರಾಲಯದ ಏನೇ ಒಂದು ಕಾರ್ಯಕ್ರಮಗಳು ನಡೆದ್ರೂ ಸಹ ಇನ್ವಿಟೇಷನ್ ಮನೆಗೆ ಬಂದೇ ಬರುತ್ತೆ. ಇವನ್ ಆರಾಧನೆ ಟೈಮಲ್ಲೂ ಕೂಡ ನನಗೆ ಈ ಇನ್ವಿಟೇಷನ್ ಬಂದಿತ್ತು. ಆರಾಧನೆಗೆ ಆಹ್ವಾನ ಪತ್ರಿಕೆ ಅಂತ ಅಂದ್ಬಿಟ್ಟು ಭಕ್ತಾದಿಗಳಿಗೆ ಕಳಿಸ್ಕೊಟ್ಟಿದ್ರು. ಅದೇ ರೀತಿ ಇವಾಗ ಪಟ್ಟಾಭಿಷೇಕ ಮತ್ತು ವರ್ಧಂತಿ ಮಹೋತ್ಸವಕ್ಕೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಲಾಸ್ಟ್ ಇಯರ್ ಕೂಡ ಬಂದಿತ್ತು, ಮತ್ತು ಆರಾಧನೆ ಟೈಮ್ನಲ್ಲೂ ಕೂಡ ಬಂದಿತ್ತು, ಮತ್ತು ಇವಾಗಲೂ ಕೂಡ ಬಂದಿದೆ. ಇನ್ನು ಇದು ನಿಮಗೆ ಹೇಗೆ ನಿಮ್ಮ ಮನೆಗೆ ಬರುತ್ತೆ ಅನ್ನೋದು ಹೇಳಬೇಕು ಅಂತಂದರೆ, ನೀವು ಆನ್ಲೈನ್ ಮೂಲಕ ಏನಾದರೂ ಸೇವೆಗೆ ಕೊಟ್ಟಿದ್ರಿ ಅಂತಂದರೆ, ಇವಾಗ ನೀವು ಮಂತ್ರಾಲಯಕ್ಕೆ ಹೋಗೋಕ್ಕಾಗಿರಲ್ಲ, ಮನೇಲೇ ಕೂತು ಆನ್ಲೈನ್ ಮೂಲಕ ಏನಾದರೂ ಸೇವೆ ಕೊಟ್ಟಿದ್ರಿ ಅಂತಂದರೆ, ನಮ್ಮ ಒಂದು ಅಡ್ರೆಸ್ಸು ಮತ್ತು ನಮ್ಮ ಒಂದು ನೇಮು ಮತ್ತು ನಮ್ಮ ರಾಶಿ, ಗೋತ್ರ ಮತ್ತು ಎಲ್ಲನೂ ನಾವು ಅಲ್ಲಿಗೆ ಅಂದರೆ ಆ ಒಂದು ವೆಬ್ಸೈಟಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ. ಸೊ ಆ ಮೂಲಕ ನಮಗೆ ಇದನ್ನು ತಲುಪಿಸ್ತಾರೆ. ಈ ಇನ್ವಿಟೇಷನ್ ನಮ್ಮ ಮನೆಗೆ ಬಂದು ತಲುಪುತ್ತೆ. ಪ್ರತಿ ವರ್ಷವೂ ಏನೇ ಕಾರ್ಯಕ್ರಮ ಆದ್ರೂ ಸಹ ಮಂತ್ರಾಲಯದಲ್ಲಿ ಈ ಒಂದು ಇನ್ವಿಟೇಷನ್ನ ಕಳಿಸ್ಕೊಡ್ತಾ ಇರ್ತಾರೆ ಎಲ್ಲ ಭಕ್ತಾದಿಗಳಿಗೂ ಮನೆಗಳಿಗೆ. ಮಾರ್ಚ್ 1ನೇ ತಾರೀಕು ರಾಯರ 404ನೇ ಪಟ್ಟಾಭಿಷೇಕ ಉತ್ಸವ ಇರುತ್ತೆ. ಅದೇ ರೀತಿ ಮಾರ್ಚ್ 1ನೇ ತಾರೀಕಿಂದ 6ನೇ ತಾರೀಕುವರೆಗೂ ಇದು ಮಾಡೋದಾದರೆ, ಮಾರ್ಚ್ 6ನೇ ತಾರೀಕು ಬಂದು ರಾಯರ ಒಂದು 430ನೇ ವರ್ಧಂತಿ ಮಹೋತ್ಸವ ಇರುತ್ತೆ. ಇನ್ನು ಈ ಬಾರಿ ಮಾರ್ಚ್ 1ನೇ ತಾರೀಕು ರಾಯರ 404ನೇ ಪಟ್ಟಾಭಿಷೇಕ ಉತ್ಸವ ಇರುತ್ತೆ. ಅದೇ ರೀತಿ ಮಾರ್ಚ್ 1ನೇ ತಾರೀಕಿಂದ 6ನೇ ತಾರೀಕುವರೆಗೂ ಮಂತ್ರಾಲಯದಲ್ಲಿ ಒಂದೊಂದು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಕೊನೆಯದಾಗಿ ಮಾರ್ಚ್ 6ನೇ ತಾರೀಕು ಬಂದು ರಾಯರ 430ನೇ ವರ್ಧಂತಿ ಮಹೋತ್ಸವ ಇರುತ್ತೆ. ಇನ್ನು ಈ ಬಾರಿ ರಾಯರ ವರ್ಧಂತಿ ಮಹೋತ್ಸವ ಏನಿದೆ, ಈ ಒಂದು ಟೈಮ್ ತುಂಬಾ ಚೆನ್ನಾಗಿದೆ ಈ ಬಾರಿ ಬಂದಿರುವಂಥ ಟೈಮು. ಯಾಕೆ ಅಂತ ಅಂದರೆ ರಾಯರ ಪಟ್ಟಾಭಿಷೇಕ ಮಹೋತ್ಸವ ಬಂದು ಮಾರ್ಚ್ 1ನೇ ತಾರೀಕು ಬಂದಿದೆ. ಅದು ಯಾವ ವಾರ? ಶನಿವಾರ ಬಂದಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೇನೆ ತಿರುಪತಿ ತಿಮ್ಮಪ್ಪನ ವರಪ್ರಸಾದ ಗುರು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ಒಂದು ಶನಿವಾರ ಬಂದಿರೋದ್ರಿಂದ ಇದೊಂದು ತುಂಬ ಅಂದರೆ ತುಂಬ ವಿಶೇಷವಾದ ಒಂದು ಮಹತ್ವ ಇದೆ ಈ ಸಲ ಬಂದಿರುವಂತಹ ರಾಯರ ಪಟ್ಟಾಭಿಷೇಕ ಮಹೋತ್ಸವನೇ ಆಗಿರ್ಬೋದು, ರಾಯರ ವರ್ಧಂತಿಗೆ ಆಗಿರ್ಬೋದು. ಇನ್ನು ರಾಯರ ವರ್ಧಂತಿ ಬಂದು ರಾಯರ ವಾರ ನಿಮಗೆ ಗೊತ್ತಿರೋ ಹಾಗೆ ಗುರುವಾರ ಬಂದಿದೆ ಈ ಸಲ. ಅದಂತೂ ತುಂಬ ಅಂದರೆ ತುಂಬಾ ವಿಶೇಷವಾಗಿ ಬಂದಿದೆ ಈ ಸಲ ರಾಯರ ವರ್ಧಂತಿ ಮಹೋತ್ಸವ ಆಗಿರ್ಬೋದು, ರಾಯರ ಪಟ್ಟಾಭಿಷೇಕ ಮಹೋತ್ಸವ ಆಗಿರ್ಬೋದು. ಇನ್ನು ಈ ಒಂದು ಪರ್ವಕಾಲದಲ್ಲಿ ರಾಯರ ಭಕ್ತರು ಯಾರೆಲ್ಲ ಇದ್ದೀರೋ ರಾಯರಿಗೆ ಯಾವ ರೀತಿ ಸೇವೆ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ತಮ್ಮ ಯಥಾಶಕ್ತಿ ತಮ್ಮ ಕೈಲಾದಷ್ಟು ಅನ್ನದಾನ ಮಾಡುವಂಥ ಪ್ರಯತ್ನ ಮಾಡಿ. ರಾಯರ ವರ್ಧಂತಿ ದಿನಾನೇ ಆಗಿರ್ಬೋದು ಅಥವಾ ಮಾರ್ಚ್ 1ನೇ ತಾರೀಕಿಂದ ಹಿಡಿದು ಮಾರ್ಚ್ 6ನೇ ತಾರೀಕುವರೆಗೂ ಯಾವ ದಿನನೇ ಆಗಿರ್ಬೋದು, ಆ ಒಂದು 6 ದಿನಗಳ ಸಮಯ ಏನಿರುತ್ತೆ ಆ ಒಂದು ಇದರಲ್ಲಿ ಸಾಧ್ಯವಾದಷ್ಟು ಅನ್ನದಾನ ಮಾಡೋದಕ್ಕೆ ಪ್ರಯತ್ನ ಪಡಿ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂತಂದರೆ ಅದು ಅನ್ನದಾನ ಅಂತಂತೆ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ರಾಯರು ಪಟ್ಟಾಭಿಷೇಕ ಸ್ವೀಕರಿಸೋಕ್ಕೂ ಮುಂಚೆ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಯರು ತುಂಬ ಕಡು ಬಡತನದಲ್ಲಿ ಬೆಳೆದವರಂತೆ. ಒಂದು ಹೊತ್ತಿನ ಊಟಕ್ಕೂ ಸಹ ಅವ್ರಿಗೆ ಊಟನೂ ಮಾಡೋಕ್ಕೆ ಆಗದೆ ಇರುವಂಥ ಸಮಯನ ಕಳ್ಕೊಂಡು ಬೆಳೆದಿದ್ರಂತೆ ಈ ಒಂದು ಪಟ್ಟಾಭಿಷೇಕ ಸ್ವೀಕಾರ ಮಾಡೋಕ್ಕೂ ಮುಂಚೆನೆ. ಹಾಗಾಗಿ ಅನ್ನದಾನ ಮಾಡಿ ಅಂತ ಹೇಳ್ತೀನಿ ನಾನು ಈ ಒಂದು ಪರ್ವಕಾಲದಲ್ಲಿ. ಇನ್ನು ಮಂತ್ರಾಲಯಕ್ಕೆ ಹೋಗಿ ಸೇವೆನ ಮಾಡುವಂಥವ್ರು ಮಾರ್ಚ್ 1ನೇ ತಾರೀಕಿಂದ ಹಿಡಿದು 6ನೇ ತಾರೀಕು ಒಳಗಡೆ ಯಾವುದಾದ್ರೂ ಒಂದಿನ ಹೋಗಿ ಅಲ್ಲಿ ನಿಮ್ಮ ಕೈಲಾದಂಥ ಸೇವೆ ಆಗಿರ್ಬೋದು ಅಥವಾ ನಿಮ್ಮ ಯಥಾಶಕ್ತಿ ನಿಮ್ಮ ಕೈಲಾದಷ್ಟು ದಾನ ಆಗಿರ್ಬೋದು, ಏನಾದರೂ ನೀವು ಮಾಡಿಬಿಟ್ಟು ಬರ್ಬೋದು. ಅಥವಾ ಕೈಲಾಗದೆ ನೀವು ಅಲ್ಲೇ ಮಂತ್ರಾಲಯದ ಮಠದಲ್ಲೇ ಕೊಟ್ಟು ಮಾಡಬೇಕು ಅನ್ನೋದೇನಿಲ್ಲ. ಅಟ್ಲೀಸ್ಟ್ ನಿಮ್ಮ ಪಕ್ಕದಲ್ಲೇ ನಿಮ್ಮ ಯಾರಾದರೂ ನಿಮ್ಗೆ ಗೊತ್ತಿರೋರು ಇರ್ಬೋದು. ನೀವು ಅಂದರೆ ನೀವು ಕಣ್ಣಿಗೆ ಕಾಣದೇ ಇರೋದನ್ನು ಮಾಡೋದ್ರ ಬದಲು ಕಣ್ಣಿಗೆ ನಿಮ್ಮ ಎದುರುಗಡೆ ಕಾಣಿಸ್ತಿದೆ ಅನ್ನೋರಿಗೆ ನೀವು ಮಾಡ್ಬೋದು. ಇವಾಗ ನಿಮ್ಮ ಅಕ್ಕಪಕ್ಕದಲ್ಲೇ ಎಷ್ಟೋ ಜನ ಏನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ, ಅಥವಾ ರೋಡಲ್ಲೇ ಯಾರೋ ಏನೋ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅವ್ರನ್ನ ನಾವು ಕಣ್ಣಿಂದ ನೋಡ್ತೀವಿ. ಕಣ್ಣಿಂದ ನೋಡಿದಾಗ ಅವ್ರಿಗೆ ನಾವೊಂದು ದಾನ ಮಾಡಿದ್ದೀವಿ, ಅವ್ರಿಗೊಂದು ಸಹಾಯ ಮಾಡಿದ್ದೀವಿ ಅನ್ನೋದೊಂದು ನಮಗೂ ಅರಿವಾಗಿರುತ್ತೆ, ಅವ್ರಿಗೂ ಅದು ಅವಶ್ಯಕತೆ ಇರುತ್ತೆ ಅನ್ನೋದು ನನಗನ್ಸಿರುತ್ತೆ. ನಾನು ಅದೇ ಥರನೇ ಮಾಡೋದು. ನಾನು ಎಲ್ಲೋ ಹೋಗಿ ಏನೋ ಯಾರಿಗೋ ಕೊಟ್ಟು ಏನೋ ಮಾಡೋದು ಆ ಥರ ನಾನು ಮಾಡೋಕ್ಕೆ ಹೋಗಲ್ಲ. ನನ್ನ ಅಕ್ಕಪಕ್ಕದಲ್ಲೇ ನನ್ನ ಒಂದು ಸರೌಂಡಿಂಗಲ್ಲೇ ಏನೊಂದು ಯಾರೊಬ್ಬರು ಯಾವ ತೊಂದರೆಲಿದ್ದಾರೆ ಅನ್ನೋದನ್ನು ತಿಳ್ಕೊತೀನಿ. ಆ ಒಂದು ತೊಂದರೆಗೆ ಏನೋ ನನ್ನ ಕೈಲಾದಷ್ಟು ಏನು ಮಾಡ್ಬೋದು, ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡ್ಬೋದು, ಅದನ್ನು ಮಾತ್ರ ಮಾಡ್ತೀನಿ ನಾನು. ಕಣ್ಣಿಗೆ ಕಾಣದೇ ಇರೋದಕ್ಕೆ ನಾನು ಯಾವುದನ್ನು ಮಾಡೋಕ್ಕೆ ಹೋಗಲ್ಲ. ಬಟ್ ನಿಮ್ಗೇನಾದರೂ ಮಂತ್ರಾಲಯಕ್ಕೆ ಹೋಗಿ ಮಾಡಬೇಕು ಅಂತಿದ್ರೆ ಅಲ್ಲೂ ಕೂಡ ನೀವು ಅನ್ನದಾನಕ್ಕೆ ಕಾಣಿಕೆ ಕೊಡ್ಬೋದು, ಅಥವಾ ಬೇರೆ ಬೇರೆ ಸೇವೆಗಳಿದ್ದಾವೆ ಅಲ್ಲಿ.
ಅಲ್ಲಿ ಹೋಗಿ ಕೊಡೋಗಿದ್ರೆ ಕೊಡ್ಬೋದು, ಅಥವಾ ನಿಮ್ಗೆ ಅಲ್ಲಿ ಹೋಗಿ ಮಂತ್ರಾಲಯಕ್ಕೆ ಹೋಗಿ ಮಾಡೋಕ್ಕಾಗಿಲ್ಲ ಅಂತಂದವರು ನಿಮ್ಮ ಹತ್ರದಲ್ಲಿ ನಿಮ್ಮ ಒಂದು ಏರಿಯಾಗಳಲ್ಲಿ ಅಕ್ಕಪಕ್ಕದಲ್ಲಿ ಯಾವ ಒಂದು ರಾಯರ ಮಠ ಇರುತ್ತೆ ಅಲ್ಲೂ ಸಹ ನೀವು ಮಾಡ್ಬೋದು. ಅಕಸ್ಮಾತ್ ಅಲ್ಲೂ ಆಗಿಲ್ಲ, ನೀವು ಮಂತ್ರಾಲಯದಲ್ಲೇ ಮಾಡಬೇಕು, ಮಂತ್ರಾಲಯದಲ್ಲೇ ಒಂದು ನಿಮ್ಮೊಂದು ಸೇವೆ ಒಂದು ಕಾಣಿಕೆ ಅಲ್ಲಿಗೆ ತಲುಪಬೇಕು ಅಂತನ್ನೋರು ಇವಾಗ ಆನ್ಲೈನ್ ಮೂಲಕನೂ ಕೂಡ ನೀವು ಯಾವುದಾದ್ರೂ ಸೇವೆಗೆ ನೀವು ಮಾಡ್ಬೋದು. ಈ ಒಂದು ಸರಿ ನೀವು ಆನ್ಲೈನ್ ಸೇವೆಗೆ ನೀವೇನಾದರೂ ಕೊಟ್ಟು ಇದಾಯಿತು ಅಂತಂದರೆ ಪ್ರತಿ ವರ್ಷವೂ ಅಷ್ಟೇ ಏನೇ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಈ ಥರದ ಒಂದು ಇನ್ವಿಟೇಷನ್ ನಿಮ್ಮ ಮನೆಗೆ ಬಂದು ತಲುಪೇ ತಲುಪುತ್ತೆ. ಇನ್ನು ಮಂತ್ರಾಲಯಕ್ಕೂ ಹೋಗೋಕ್ಕಾಗದೇ ಇರೋರು ಮತ್ತು ಹತ್ತಿರದ ರಾಯರ ಮಠಕ್ಕೂ ಹೋಗೋಕ್ಕಾಗದೇ ಇರೋರು ಮನೇಲೇ ಕೂತು ರಾಯರ ಸೇವೆ ಮಾಡ್ತೀನಿ ಅಂತ ಅನ್ನೋರು ನಿಮ್ಮ ಮನೇಲಿ ಫೋಟೋ ಆಗಿರ್ಬೋದು ಅಥವಾ ರಾಯರ ವಿಗ್ರಹ ಆಗಿರ್ಬೋದು, ರಾಯರ ಬೃಂದಾವನ ಆಗಿರ್ಬೋದು, ಯಾವುದಾದ್ರೂ ನಿಮ್ಮ ಮನೇಲಿ ಇತ್ತು ಅಂತಂದರೆ, ಅಕಸ್ಮಾತ್ ರಾಯರ ಫೋಟೋ ಇತ್ತು ಅಂತಂದರೆ ರಾಯರ ಮುಂದೆ ನಿಮ್ಮ ಕೈಲಾದಷ್ಟು ಹೂವನ ಹಾಕಿ ಎರಡು ತುಪ್ಪದ ದೀಪ ಹಚ್ಚಿ ನಿಮ್ಮ ಪ್ರಾರ್ಥನೆ ಏನಿದೆ ರಾಯರ ಮುಂದೆ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾರ ವಿಗ್ರಹ ಇತ್ತು ಅಥವಾ ಬೃಂದಾವನ ಇತ್ತು ಅಂತಂದರೆ ಈ ಒಂದು ಮಾರ್ಚ್ 1ನೇ ತಾರೀಕಿಂದ ಹಿಡಿದು ಮಾರ್ಚ್ 6ನೇ ತಾರೀಕುವರೆಗೂ ಸಹ ಪ್ರತಿದಿನ ರಾಯರಿಗೆ ನಿಮ್ಮ ಯಥಾಶಕ್ತಿ ನಿಮ್ಮ ಕೈಲಾದಷ್ಟು ಅಟ್ಲೀಸ್ಟ್ ಒಂದು ಲೋಟ ಹಾಲಾದರೂ ಹಾಕಿ ಅಭಿಷೇಕ ಮಾಡಿ. ಬಟ್ ಪ್ರತಿದಿನವೂ ರಾಯರಿಗೆ ಆ ಒಂದು ಪರ್ವಕಾಲದಲ್ಲಿ ಪ್ರತಿದಿನನೂ ಅಭಿಷೇಕ ಮಾಡಿ ನಿಮ್ಮ ಕೈಲಾದಷ್ಟು ಪೂಜೆನ ಮಾಡುವಂಥ ಪ್ರಯತ್ನ ಪಡಿ. ಹಾಗೆ ಪ್ರತಿದಿನವೂ ನೈವೇದ್ಯ ನಿಮ್ಮ ಯಥಾಶಕ್ತಿ, ನೀವು ಇಂಥದ್ದೇ ಮಾಡಿ ಏನಾದರೂ ಏನೇ ಆಗಿರ್ಬೋದು, ನೀವು ಇಂಥದ್ದೇ ಮಾಡಿ ಇಡಬೇಕು ಅನ್ನೋದೇನಿಲ್ಲ. ಅಟ್ಲೀಸ್ಟ್ ಒಂದು ಫಲಹಾರ ಇಟ್ಟು ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಳ್ಳಿ ನಿಮ್ಮ ಮನೇಲಲ್ಲೇ ಆದರೆ. ಮತ್ತು ಮೇಯ್ನ್ ಥಿಂಗ್ ಏನಪ್ಪ ಅಂತಂದರೆ, ಮಾರ್ಚ್ 1ನೇ ತಾರೀಕಿಂದ ಹಿಡಿದು ಮಾರ್ಚ್ 6ನೇ ತಾರೀಕುವರೆಗೂ ರಾಯರ ಭಕ್ತರು ರಾಯರ ಸೇವೆ ಮಾಡುವಂಥ ಹೇಗೆಲ್ಲ ಮಾಡಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡಿರ್ತೀರ ಅಲ್ವಾ? ನೀವೇನಾದರೂ ನಾನ್ ವೆಜಿಟೇರಿಯನ್ಸ್ ಆಗಿದ್ರಿ ಅಂತಂದರೆ ಈ ಒಂದು 6 ದಿನಗಳ ಕಾಲ ಆ ನಾನ್ ವೆಜ್ನ ಮುಟ್ಟಕ್ಕೆ ಹೋಗಬೇಡಿ. ನಾನ್ ವೆಜ್ ಅಂದರೆ ಕಂಪ್ಲೀಟಾಗಿ ಬಿಟ್ಬಿಡಿ ನಿಮ್ಮ ಕೈಲಿ ಸಾಧ್ಯ ಆದರೆ. ಅಕಸ್ಮಾತ್ ಆಗಿ ಅಂದರೆ 6 ದಿನ ಸೇವೆ ಮಾಡ್ತೀನಿ ಅಂತ ಅನ್ನೋರು, ಅಕಸ್ಮಾತ್ ಇಲ್ಲ ಮಾರ್ಚ್ 1ನೇ ತಾರೀಕು ಪಟ್ಟಾಭಿಷೇಕ ಮಹೋತ್ಸವದ ದಿನ ಸೇವೆ ಮಾಡಿ ಮತ್ತೆ ನಾನು ಮಾರ್ಚ್ 6ನೇ ತಾರೀಕು ವರ್ಧಂತಿ ಮಹೋತ್ಸವಕ್ಕೆ ಮಾತ್ರ ಸೇವೆ ಮಾಡ್ತೀನಿ ಅಂತ ಅನ್ನೋರು ನಿಮ್ಮ ಇಷ್ಟ. ನೀವು ಅದನ್ನು ನಿಮ್ಮ ಇದನ್ನು ನೋಡಿಕೊಂಡು ನಿಮ್ಮ ಕನ್ವೀನಿಯೆಂಟ್ ನೋಡಿಕೊಂಡು ನೀವು ಅದನ್ನು ಇದು ಮಾಡ್ಕೊಳ್ಳಿ. ಬಟ್ ನಾನು ಹೇಳೋದೇನಂತಂದರೆ ಮಾರ್ಚ್ 1ನೇ ತಾರೀಕಿಂದ ಹಿಡಿದು ಮಾರ್ಚ್ 6ನೇ ತಾರೀಕುವರೆಗೂ ರಾಯರ ಸೇವೆ ಮಾಡ್ತೀನಿ ಅಂತ ನೀವು ಏನಾದರೂ ಸಂಕಲ್ಪ ಮಾಡ್ಕೊಂಡಿದ್ರಿ ಅಂತಂದರೆ ಈ ಒಂದು 6 ದಿನಗಳ ಕಾಲ ನಾನ್ ವೆಜ್ನ ಮುಟ್ಟಕ್ಕೆ ಹೋಗಬೇಡಿ, ತಿನ್ನೋದಕ್ಕೂ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ರಾಯರ ಸೇವೆ ಮಾಡೋರು ಈ ಒಂದು ಸ್ತೋತ್ರನ ಯಥೇಚ್ಛವಾಗಿ ಪಠಿಸ್ತಾ ಬನ್ನಿ. ಪೂರ್ಣಬೋಧ ಸ್ತೋತ್ರ ಅಂತ ಅದು. ಪೂರ್ಣಬೋಧ ಸ್ತೋತ್ರದ ಬಗ್ಗೆ ಈಗಾಗಲೇ ಆಲ್ರೆಡಿ ನಾನು ಕೆಲವೊಂದು ವೀಡಿಯೋನಲ್ಲಿ ಹೇಳಿದ್ದೀನಿ, ನನ್ನ ಒಂದು ಯೂಟ್ಯೂಬ್ ವೀಡಿಯೋನಲ್ಲಿ. ಅದನ್ನು ನೀವು ನೋಡಿರ್ತೀರ ಇಲ್ವೋ ಗೊತ್ತಿಲ್ಲ. ಬಟ್ ಈ ವಿಡಿಯೋ ಏನಾದರೂ ನೀವು ನೋಡಿದ್ರಿ ಅಂತಂದರೆ ನಾನು ಕೇಳ್ಕೊಳ್ಳೋದಿಷ್ಟೇ ನಿಮ್ಮ ಹತ್ರ, ರಾಯರ ವರ್ಧಂತಿ ಮಹೋತ್ಸವದ ಒಂದು ಪರ್ವಕಾಲದಲ್ಲಿ ಅಂತಲ್ಲ, ಪ್ರತಿದಿನವೂ ಸಾಧ್ಯ ಆದರೂ ಸಹ ನಿಮಗೆ ಪೂರ್ಣಬೋಧ ಸ್ತೋತ್ರನ ನಿಮ್ಮ ಅಂದರೆ ಒಂದ್ಸಲ ಆದರೆ ಒಂದ್ಸಲ, ಇಲ್ಲ ಬೆಳಗ್ಗೆ ಒಂದ್ಸಲಿ, ಸಂಜೆ ಒಂದ್ಸಲಿ ಆ ಥರ ಪಠಿಸ್ತಾ ಬನ್ನಿ. ಸ್ಟಾರ್ಟಿಂಗ್ ನಿಮಗೆ ಕಷ್ಟ ಆಗುತ್ತೆ, ಅಂದ್ರೆ ಅದೊಂದು ಹೇಳೋದಕ್ಕಾಗಲ್ಲ. ಯಾಕಂತಂದರೆ ನಾವು ಸಂಸ್ಕೃತನ ಕಲಿತು ಬಂದವರಲ್ಲ, ಆ ಒಂದು ಶ್ಲೋಕಗಳನ್ನ ನಮ್ಮ ಬಾಯಿನಲ್ಲಿ ಬರಲ್ಲ ಕೆಲವೊಂದು ಸಲ. ಬಟ್ ನೀವೊಂದು 10-20 ಸಲ, ಒಂದು 10-20 ದಿನ ನೀವು ಕಷ್ಟಪಟ್ರಿ ಅಂತಂದರೆ ಅದು ಫ್ಲೂಯೆಂಟಾಗಿ ನಿಮಗೆ ಬಂದೇ ಬರುತ್ತೆ. ಯಾಕಂದರೆ ಅದಕ್ಕೆ ನಾನೇ ಕಾರಣ. ನನಗೂ ಸ್ಟಾರ್ಟಿಂಗ್ ಏನೂ ಬರ್ತಾ ಇರಲಿಲ್ಲ. ಇವಾಗ ನಾನು ತೊಗೊಂಡೆ ಅಂತಂದರೆ ಏನು ಇದಿಲ್ದೇ ಏನು ಒಂದು ಅಂದರೆ ಒಂದು ಉಚ್ಚಾರಣೆಯಲ್ಲಿ ಸ್ಪಷ್ಟತೆ ಬಂದಿದೆ ನನಗೆ ಆ ಪೂರ್ಣಬೋಧ ಸ್ತೋತ್ರ ಹೇಳಬೇಕಾದ್ರೆ. ಪೂರ್ಣಬೋಧ ಸ್ತೋತ್ರ ನೀವು ಹೇಳ್ದಷ್ಟು ಹೇಳ್ದಷ್ಟು ರಾಯರಿಗೆ ತುಂಬಾ ಹತ್ತಿರ ಆಗ್ತಾ ಹೋಗ್ತಾ ಇರ್ತೀರ. ಈ ಒಂದು ಸ್ತೋತ್ರಕ್ಕಿರೋವಂಥ ಪವರ್ ನಿಜವಾಗ್ಲೂ ಯಾವುದಕ್ಕೂ ಇಲ್ಲ. ನೀವು ಕೆಲವೊಂದು ರಾಯರ ಮಠದಲ್ಲಾಗಿರ್ಬೋದು ಅಥವಾ ಮಂತ್ರಾಲಯದಲ್ಲೇ ಆಗಿರ್ಬೋದು, ನೀವು ಅಬ್ಸರ್ವ್ ಮಾಡಿರ್ಬೋದು. ಯಾವುದೇ ಒಂದು ಮಹಾಮಂಗಳಾರತಿ ಆಗಿರ್ಬೋದು ಅಥವಾ ಉಯ್ಯಾಲೆ ಸೇವೆ ಆಗಿರ್ಬೋದು, ಏನೇ ಒಂದು ಮಾಡ್ತಿದ್ರು ಸಹ ಪೂರ್ಣಬೋಧ ಸ್ತೋತ್ರ ಅಲ್ಲಿ ಇರುವಂತಹ ಅರ್ಚಕರು ಬಾಯಲ್ಲಿ ಪಠಿಸ್ತಾನೆ ಇರ್ತಾರೆ. ನೀವೊಂದು ಅಬ್ಸರ್ವ್ ಮಾಡಿರ್ಬೋದು. ಬೇಕಾದ್ರೆ ಈ ಹಿಂದೆ ಅಬ್ಸರ್ವ್ ಮಾಡಿಲ್ಲ ಅಂತಲೇ ಇನ್ನು ಮುಂದೆ ಹೋದಾಗ ನೀವು ಅಬ್ಸರ್ವ್ ಮಾಡಿ ಇದನ್ನು. ಅಟ್ಲೀಸ್ಟ್ ನಿಮಗೆ ಪೂರ್ಣಬೋಧ ಸ್ತೋತ್ರ ಹೇಳೋಕ್ಕಾಗಿಲ್ಲ ಅಥವಾ ಓದೋಕ್ಕೆ ಬರಲ್ಲ ಅಂತ ಅನ್ನೋರು ಯೂಟ್ಯೂಬಲ್ಲಿ ನಿಮಗೆ ಆಡಿಯೋ ಸಿಗುತ್ತೆ, ವಿತ್ ಆಡಿಯೋ ಸಿಗುತ್ತೆ. ನೀವು ಅದನ್ನು ಅಟ್ಲೀಸ್ಟ್ ಹಾಕ್ಕೊಂಡು ಕೇಳಿಕೊಂಡು ಪೂಜೆ ಮಾಡಿದ್ರು ಸಹ ಆ ಫಲ ನಿಮಗೆ ಸಿಗುತ್ತೆ. ಬಟ್ ನಾನು ಹೇಳೋದೇನಂತಂದರೆ ಆದಷ್ಟು ಸಾಧ್ಯವಾದಷ್ಟು ಪ್ರಯತ್ನ ಪಡಿ. ಅಂದರೆ ಎಜುಕೇಟೆಡ್ ಆಗಿದ್ರಿ ಅಂತಂದರೆ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ ಅಂತ ಅನ್ನೋರು ಪ್ರಯತ್ನ ಪಡಿ. ಈ ಪೂರ್ಣಬೋಧ ಸ್ತೋತ್ರನ ನಿಮ್ಮ ಬಾಯಿಂದ ಒಂದು ಉಚ್ಚಾರಣೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಮುಂಚೆ ನನಗೂ ಕೂಡ ವಿಷ್ಣು ಸಹಸ್ರನಾಮ ಆಗಿರ್ಬೋದು ಮತ್ತು ಪೂರ್ಣಬೋಧ ಸ್ತೋತ್ರ ಆಗಿರ್ಬೋದು, ಬೇರೆ ಬೇರೆ ಕೆಲವೊಂದು ಸ್ತೋತ್ರಗಳನ್ನ ನಾನು ಹೇಳ್ತಾ ಇರ್ತೀನಿ. ಆ ದಿನಕ್ಕೆ ತಕ್ಕಂತೆ ಯಾವುದು ಬರ್ತಾ ಇರಲಿಲ್ಲ. ಇವನ್ ನಾನೇನು ಸಂಸ್ಕೃತನ ಓದಿಲ್ಲ ಆ ಇದರಲ್ಲಿ ಲೆಕ್ಕಕ್ಕೆ ತೊಗೊಂಡ್ರೆ, ಬಟ್ ಒಂದು 2-3 ಸಲ ಓದಿದ್ವಿ ಅಂತಂದರೆ ಅದು ಒಂದು ಸ್ಪಷ್ಟತೆ ನಮ್ಗೆ ಅದ್ರ ಗೊತ್ತಾಗುತ್ತೆ. ಹಾಗಾಗಿ ನಾನು ಕೇಳ್ಕೊಳ್ಳೋದು, ಅಕಸ್ಮಾತ್ ನೀವೇನಾದ್ರು ಎಜುಕೇಟೆಡ್ ಆಗಿರೋ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ ಅಂತ ಅನ್ನೋರು ದಯವಿಟ್ಟು ಪೂರ್ಣಬೋಧ ಸ್ತೋತ್ರನ ಯಥೇಚ್ಛವಾಗಿ ಪಠಿಸ್ತಾ ಬನ್ನಿ. ಗುರುವಾರದ ಅಕಸ್ಮಾತ್ ಪ್ರತಿದಿನ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಿಮಗೆ ಅಟ್ಲೀಸ್ಟ್ ಗುರುವಾರದ ದಿನ ಆದರೂ ಪೂಜೆ ಮಾಡಿ ಒಂದು 5 ನಿಮಿಷ ಕೂತ್ಕೊಂಡು ರಾಯರ ಮುಂದೆ ಕೂತ್ಕೊಂಡು ಪೂರ್ಣಬೋಧ ಸ್ತೋತ್ರನ ಪಠಿಸಿ. ಅಕಸ್ಮಾತ್ ಮನೇಲಿ ಪೂಜೆ ಮಾಡೋಕ್ಕಾಗಿಲ್ಲ, ನಿಮ್ಮ ಮನೇಲಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಬೃಂದಾವನ ಇಲ್ಲ ಅಂತ ಅನ್ನೋರು ರಾಯರ ಮಠಕ್ಕೆ ಹೋಗ್ತೀರಾ ಅಲ್ವಾ, ರಾಯರ ಮಠದಲ್ಲಿ ಕೂತು ಕೂಡ ನೀವು ಪೂರ್ಣಬೋಧ ಸ್ತೋತ್ರನ ಪಠಿಸ್ಬಿಟ್ಟು ಬರ್ಬೋದು. ಆ್ಯಕ್ಚುಲಿ ಹೇಳ್ದೆ ನಿಮಗೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ ಅಂತ ಅಂದ್ಬಿಟ್ಟು. ನಿಮ್ಮ ಯಥಾಶಕ್ತಿ ನಿಮ್ಮ ಕೈಲಿ ಸಾಧ್ಯ ಆದರೆ ತುಪ್ಪದ ದೀಪ ಹಚ್ಚಿ ನೀವು ಪೂಜೆ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಕೈಲಿ ಸಾಧ್ಯ ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ನಿಮ್ಮ ಮನೇಲಿ ಏನಿರುತ್ತೆ ಅದರಲ್ಲೇ ದೀಪ ಹಚ್ಚಿ ರಾಯರಿಗೆ ಒಂದು ನಿಮ್ಮ ಪ್ರಾರ್ಥನೆ ಸಲ್ಲಿಸಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ನಿಮ್ಮ ಒಂದು ಬೇಡಿಕೆ ಏನಿದೆ ರಾಯರ ಮುಂದೆ ಇಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನಲ್ಲಿ ರಾಯರ ವರ್ಧಂತಿ ಮಹೋತ್ಸವಕ್ಕೆ ರಾಯರು ಇಷ್ಟಪಟ್ಟು ತಿಂತಿದ್ದಂತಹ ನೈವೇದ್ಯನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿತ್ತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.